Hi, welcome to my channel. ಇವತ್ತು ಎಪಿಸೋಡ್ ನೋಡಿದ ಮೇಲೆ ಎಷ್ಟು ಜನಕ್ಕೆ ಅನ್ನಿಸ್ತು, ಗಿಲ್ಲಿ ಸುಮ್ಮನೆ ಇರದೇ ಇರುವೆ ಬಿಟ್ಕೊಂಡ, ಹಾಗೆ ಗೆಸ್ಟ್ಗಳ ಈಸಿ ಟಾರ್ಗೆಟು ಗಿಲ್ಲಿನೇ ಆಗೋಗ್ಬಿಟ್ಟ ಅಂತ. ನನ್ನ ಪ್ರಕಾರ ಏನು ಅನ್ನಿಸ್ತು ಅಂದರೆ, ಗಿಲ್ಲಿ ಕಾಮಿಡಿ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಸಮಯ, ಸಂದರ್ಭ, ಜನ ಎಲ್ಲ ನೋಡ್ಕೊಂಡು ಮಾಡಬೇಕು. ಎಲ್ಲ ಟೈಮಲ್ಲೂ ನಾನು ಒಂದೇ ಥರ ಇರ್ತೀನಿ, ನನ್ನ ವ್ಯಕ್ತಿತ್ವ ಇದು ಅಂತ ಅಂದರೆ ತಾವಾಗೇ ಹಳ್ಳಕ್ಕೆ ಬಿದ್ದಂಗೆ ಅರ್ಥ. ಇವತ್ತು ಎಪಿಸೋಡು ಏನಾಯಿತು ಅಂತ ನೋಡೋಣ. ನಿನ್ನೆ ನಾಮಿನೇಷನ್ ಅರ್ಧಕ್ಕೆ ಎಪಿಸೋಡ್ ಮುಗ್ದೋಗಿತ್ತು. ಇವತ್ತು ಅದೇ ಕಂಟಿನ್ಯೂಯೇಷನ್ ಆಗಿ ಅಶ್ವಿನಿ ಅವರು ನಾಮಿನೇಷನ್ಗೆ ಅಂತ ಹೋಗ್ಬಿಟ್ಟು ಧ್ರುವಂತ್ನ ಮತ್ತು ಮಾಳುನ ನಾಮಿನೇಟ್ ಮಾಡ್ತಾರೆ. ಧ್ರುವಂತ್ಗೆ ನಾಮಿನೇಷನ್ ರೀಸನ್ ಕೊಟ್ಬಿಟ್ಟು, ನೀವು ಬರೀ ಮನೇನ ಕ್ಲೀನ್ ಮಾಡೋದಲ್ಲ, ನಿಮ್ಮ ಮನಸ್ಸನ್ನು ಕ್ಲೀನಾಗಿ ಇಟ್ಕೋಬೇಕು, ಗಬ್ಬು ನಾಡ್ತಾ ಇದ್ದೀರಾ ಅನ್ನೋ ವರ್ಡ್ನ ಹೇಳ್ತಾರೆ. ಅದಕ್ಕೆ ಧ್ರುವಂತ್ ಅವರು ಸಹ ಸರಿಯಾಗಿ ಕೌಂಟರ್ನ ಕೊಡ್ತಾರೆ. ಹಾಗೆ ಮಾಳು ಅವ್ರನ್ನ ನಾಮಿನೇಟ್ ಮಾಡ್ತಾ, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸುವಾಗ ನಿಂದನೆ ಅಥವಾ ಅವಾಚ್ಯ ಶಬ್ದ ಯೂಸ್ ಮಾಡಬಾರ್ದು ಅಂದರು. ಇಲ್ಲಿ ಅವರೇನಂದರು, ಯೂಸ್ ಮಾಡಬಾರ್ದು, ನಾವು ಯಾವತ್ತೂ ಆ ಥರ ಯೂಸ್ ಮಾಡಿಲ್ಲ ಅಂತ. ಬಟ್ ಇದೇ ಅಶ್ವಿನಿ ಮ್ಯಾಮು ರಕ್ಷಿತನ ನಾಮಿನೇಟ್ ಮಾಡುವಾಗ ಎಂಥ ಪದ ಬಳಕೆ ಮಾಡಿದ್ದಾರೆ ಅಂತ ನಾವು ನೀವು ಎಲ್ಲ ನೋಡಿದ್ದೀವಿ. ಹಾಗಾಗಿ ಇವರು ಮಾಳು ಅವ್ರನ್ನ ನಾಮಿನೇಟ್ ಮಾಡೋಕ್ಕೆ ಕೊಟ್ಟ ಕಾರಣ ನನಗೆ ನಗು ಬಂತು. ನೆಕ್ಸ್ಟು ಧನು ಅವರು ಅಶ್ವಿನಿ ಮೇಡಮ್ನ ನಾಮಿನೇಟ್ ಮಾಡಿದರು. ಹಾಗೆ ಅವರು ಅದೇ ಆ ಟಾಸ್ತು ಏನು ನೀವು ಗಿವ್ ಅಪ್ ಮಾಡಿದರೆ ಅದು ನಮ್ಗೆ ಇಷ್ಟ ಆಗಿಲ್ಲ ಅಂದ್ಬಿಟ್ಟು ನಾಮಿನೇಟ್ ಮಾಡಿದರು. ಹಾಗೆ ಇನ್ನೊಂದು ಹೆಸ್ರನ್ನ ಧ್ರುವಂತ್ ತಗೊಂಡ್ರು. ಟೀಮ್ಗೆ ಈಕ್ವಲ್ ಆಪರ್ಚುನಿಟಿ ಕೊಡಬೇಕು ಅನ್ನೋದು ನಿಮ್ಮ ವಾದ, ಬಟ್ ನೀವು ಹಾಗೆ ಕೇಳಬೇಕು, ಕ್ಯಾಪ್ಟನ್ ಆಗಿರೋರು ಒಪ್ಕೊಳ್ಳಲ್ಲ, ಬಟ್ ನೀವು ಅದನ್ನು ಪದೇ ಪದೇ ಕೇಳಿಬಿಟ್ಟು ಒಪ್ಪಿಸ್ಕೋಬೇಕು ಅನ್ನೋ ಇದರಲ್ಲಿ ಹೇಳ್ತಾರೆ. ಬಟ್ ಅದಕ್ಕೆ ಧ್ರುವಂತ್ ಅವರನ್ನು ಕರೆಕ್ಟಾಗಿ ಕೌಂಟರ್ ಕೊಟ್ಟು ಸುಮ್ಮನೆ ಆಗ್ತಾರೆ. ಅದಾದಮೇಲೆ ಕಾವ್ಯ ಬಂದುಬಿಟ್ಟು ಜಾನ್ವಿ ಅವ್ರನ್ನ ನಾಮಿನೇಟ್ ಮಾಡ್ತಾ ರೀಸನ್ ಏನು ಕೊಡ್ತಾರೆ ಅಂದರೆ, ನೀವು ಲಾಸ್ಟ್ ಟೈಮ್ ಏನು ಆಟ ಆಡುವಾಗ ನೀವು ರಾಶಿಕನ ಟಾರ್ಗೆಟ್ ಮಾಡಿದ್ರಿ, ಏನೆಲ್ಲ ಮಾತಾಡಿದ್ರಿ, ಅದೆಲ್ಲ ನಂದು ಸ್ಟ್ರಾಟಜಿ ಅಂತ ಏನು ಹೇಳಿದ್ರಿ, ಅದು ನೀವು ವೀಕೆಂಡ್ ಎಪಿಸೋಡಲ್ಲಿ ಇಲ್ಲ ನಾನು ಪ್ರವೋಕಾಗಿ ಹೇಳಿದೆ ಅಂತ ಸುಳ್ಳು ಹೇಳಿದ್ರಿ. ಹಾಗೆ ನಾನು ಗಿಲ್ಲಿ ಜೊತೆಗಿದ್ದರೆ ನೀವು ಏನೆಲ್ಲ ಹೇಳಿದ್ರಿ, ಬಟ್ ನೀವು ಮತ್ತು ಅಶ್ವಿನಿ ಮ್ಯಾಮು ಜೊತೆಗೇ ಇರಬೇಕು, ಅವರೇ ನನ್ನ ಕಂಫರ್ಟ್ ಅಂತೆಲ್ಲ ನೀವು ಮಾತಾಡಿದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಕಾವ್ಯ ಕ್ವಶನ್ ಮಾಡಿ ನಾಮಿನೇಟ್ ಮಾಡ್ತಾಳೆ. ಅದಕ್ಕೆ ಜಾನ್ವಿನೂ ಸಹ ಏನೋ ಒಂದು ಹೇಳಿ ಅಷ್ಟರಲ್ಲಿ ಬೆಲ್ಲಾಗುತ್ತೆ. ಕಾವ್ಯ ಇನ್ನೊಂದು ಹೆಸರು ನಾಮಿನೇಷನ್ಗೆ ಅಶ್ವಿನಿ ಅವ್ರನ್ನ ತಗೊತಾರೆ. ಅಶ್ವಿನಿ ಅವರು ಏನಕ್ಕೆ ಅಂದರೆ, ಅಶ್ವಿನಿ ಅವರು ಲಾಸ್ಟ್ ಟೈಮು ರಘು ಅವ್ರ ಜೊತೆ ಜಗಳ ಆಡುವಾಗ ಇಲ್ಲಿ ಹೆಣ್ಮಕ್ಳಿಗೆ ಯಾರು ಸ್ಟ್ಯಾಂಡ್ ತೊಗೊತಿಲ್ಲ, ಹೆಣ್ಮಕ್ಳಿಗೆ ಯಾರು ಮರ್ಯಾದೆ ಕೊಡ್ತಿಲ್ಲ, ಬೇರೆ ಹೆಣ್ಮಕ್ಳು ಹೇಗಿದ್ದರೂ ಪರವಾಗಿಲ್ಲ, ನನಗೆ ಮರ್ಯಾದೆ ಬೇಕು, ನನಗೆ ಗೌರವ ಬೇಕು ಅಂತ ನಾನು ಸ್ಟ್ಯಾಂಡ್ ತೊಗೊತೀನಿ ಅಂತ ಕಿರ್ಚಾಡ್ಕೊಂಡು ಮಾತಾಡ್ತಾರೆ. ಅದನ್ನೇ ಕಾವ್ಯ ಪ್ರಶ್ನೆ ಮಾಡ್ತಾ, ಹಾಗಿದ್ರೆ ನಮ್ಮನೆ ಜನ ನೋಡುವಾಗ ಏನು ಅನ್ಕೊತಾರೆ, ನಮ್ಗೆ ಯಾರೂ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನಾವು ರೆಸ್ಪೆಕ್ಟ್ ಇಲ್ಲದೆ ನಾವು ಸುಮ್ಮನೆ ಸೈಲೆಂಟಾಗಿದ್ದೀವಿ ಅಂತ ಅಂದ್ಕೊಳ್ಳಲ್ವಾ, ನೀವು ಪೋರ್ಟ್ರೇ ಮಾಡ್ತಿರೋದೇ ರಾಂಗು ಅಂತ ನಾಮಿನೇಟ್ ಮಾಡ್ತಾರೆ. ಅದಕ್ಕೆ ಅಶ್ವಿನಿ ಸಹ ಒಂದು ಕೌಂಟರ್ ಕೊಟ್ಟು ಸುಮ್ಮನೆ ಆಗ್ತಾರೆ. ಅದಾದಮೇಲೆ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ ಈ ವಾರ ನಾಮಿನೇಟ್ ಆಗಿರೋ ಲೀಸ್ಟ್ನ. ಈ ವಾರ ನಾಮಿನೇಟ್ ಆಗಿರೋದು ಬಂದ್ಬಿಟ್ಟು ಧ್ರುವಂತು, ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು, ಮಾಳು ಅವರು, ಕಾವ್ಯ ಅವರು ಮತ್ತು ಗಿಲ್ಲಿ, ಹಾಗೆ ಡೈರೆಕ್ಟ್ ನಾಮಿನೇಟ್ ಆಗಿರೋ ರಘು ಅವರು. ಇಲ್ಲಿ ನಾಮಿನೇಟ್ ಎಲ್ಲ ಆದಮೇಲೆ ಗಿಲ್ಲಿ ಸುಮ್ಮನೆ ಇರೋದು ಬಿಟ್ಬಿಟ್ಟು ಹೋಗಿ ಹೋಗಿ ಸೊಪ್ಪು ಬಿಡಿಸ್ಕೊಳ್ಳಿ ಹೋಗಿ ಹೋಗಿ ಅಂತ ಹೇಳೋದು. ಈ ಥರ ಪ್ರವೋಕೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಗಿಲ್ಲಿ. ಅವ್ರ ಪಾಡಿಗೆ ಅವ್ರು ಇದ್ದಾರೆ ಅಂದಾಗ ಅವ್ರ ಪಾಡಿಗೆ ಅವ್ರನ್ನ ಇರೋಕ್ಕೆ ಬಿಟ್ಬಿಡಬೇಕು. ಇದೇ ಜಾಸ್ತಿಯಾಗಿ ಗಲಾಟೆಗಳಾಗೋದು. ಸೊ ಗಿಲ್ಲಿ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಅದಾದಮೇಲೆ ಅಶ್ವಿನಿ ಜಾನು ಧ್ರುವಂತ್ ಬಗ್ಗೆ ಮಾತಾಡ್ಕೊತ, ಅವನು ಹೀಗಂದ, ನಮ್ಮ ಫ್ರೆಂಡ್ಶಿಪ್ಪನ್ನ ಒಡೆಯೋಕ್ಕೆ ಬಂದಿದ್ದ ನಮ್ಮ ಜೊತೆ, ಜಾನು ಮೇಡಮ್ ನೀವು ಅಶ್ವಿನಿ ಮೇಡಮ್ ಜೊತೆ ಇರಬೇಡಿ, ಅವ್ರು ಹಾಗೆ ಹೀಗೆ ಅಂತೆಲ್ಲ ಹೇಳ್ದ ಅಂತ ಏನೇನೋ ಅವ್ರದ್ದು ಗಾಸಿಪ್ ಮಾಡ್ಕೊಂಡಿದ್ರು. ಅದಾದಮೇಲೆ ರಘು ಅಣ್ಣ ಧನು ಅವರಿಗೆ ಕ್ಲಾರಿಟಿ ಕೊಡ್ತಾ ಇದ್ದಾರೆ, ನಾನು ಆ ಥರ ಹೇಳೇ ಇಲ್ಲ, ನೀನು ಲಕ್ಕಲ್ಲಿ ಇದೆಯಾ ಅಂತ ನಾನು ಆ ಮಾತು ಹೇಳೇ ಇಲ್ಲ ಅಂತ ಕ್ಲಾರಿಟಿ ಕೊಡ್ತಾರೆ. ಆದರೂ ಧನು ಅದನ್ನ ಕೇಳೋಕ್ಕೆ ರೆಡಿ ಇರಲ್ಲ, ಇಲ್ಲ ನೀವು ಹೇಳಿದ್ರಿ ಅಂತಲೇ ವಾದ ಮಾಡ್ತಾರೆ. ಅದಾದಮೇಲೆ ಅಶ್ವಿನಿ ಮೇಡಮು ಮತ್ತು ರಘು ಹತ್ರ ಬಂದುಬಿಟ್ಟು ಕ್ಲಾರಿಟಿ ಕೊಡ್ತಾರೆ. ರಘು ಅಣ್ಣ ಹತ್ರ ಬಂದುಬಿಟ್ಟು ಏನು ಅಂತ, ಇದು ಮಾಡೋರು ಏನೇನೋ ಮಾತಾಡಿದೆ ಅಂತ ಅಂದರು, ನಾನೇನೂ ಮಾತಾಡಿಲ್ಲ, ಮಾತಾಡಿರೋದೇ 3 ವರ್ಡು ಅಂತ ಕ್ಲಾರಿಟಿ ಕೊಟ್ಟು ಹೋಗ್ತಾರೆ. ಅಲ್ಲಿಗೆ ಅಲ್ಲಿಗೆ ಸರಿ ಹೋಯಿತು. ನೆಕ್ಸ್ಟು ಇನ್ನು ಗಿಲ್ಲಿ ಜಾನ್ವಿ ಅವ್ರ ಹತ್ರ, ನೀನು ಎಂಥ ಸಿಲ್ಲಿ ರೀಸನ್ ಕೊಟ್ಟಿದ್ಯಾ, ಪ್ರಾಪರ್ ನಾಮಿನೇಷನ್ ರೀಸನ್ ಕೊಟ್ಟಿಲ್ಲ ನೀನು, ಹಾಗೆ ಹೀಗೆ ಅಂತೆಲ್ಲ ವಾದ ಮಾಡ್ತಾನೆ. ಬಟ್ ಇಲ್ಲಿ ಗಿಲ್ಲಿದು ನನಗೆ ಎಂಥ ನಗು ಬರುತ್ತೆ, ಇವ್ರಿಗೆ ಗಿಲ್ಲಿಗೆ ಯಾವ ಪಾಯಿಂಟ್ಗೆ ಯಾವ ಥರ ಕೌಂಟರ್ ಕೊಡಬೇಕು ಅನ್ನೋದು ಗೊತ್ತಾಗ್ತಿಲ್ವಾ, ಇಲ್ಲ ಅವ್ರದ್ದೇ ತಪ್ಪು ಅಂದ್ಕೊಂಡು ಸುಮ್ಮನಾಗ್ತಿದ್ದಾರಾ, ನಂಗೆ ಅರ್ಥ ಆಗ್ತಾಯಿಲ್ಲ. ಆ್ಯಕ್ಚುಲಿ ಅಲ್ಲಿ ಜಾನ್ವಿ ಹೇಳಿದ್ದು ಏನು ಅಂತ ಅಂದರೆ, ಅದು ಸವಿರುಚಿ ಪ್ರೋಗ್ರಾಮ್ ಆ್ಯಂಕರಿಂಗು ಇವ್ರು ಮಾಡ್ತೀನಿ, ಯಾರು ಗಿಲ್ಲಿ ಮಾಡ್ತೀನಿ ಅಂದಾಗ ಕಾವ್ಯ ಎದುರು ಬೇಡ ಬೇಡ ಅಂತ ಅಂದಾಗ ಜಾನ್ವಿ ಅದನ್ನ ಎಲಾಬ್ರೇಟ್ ಮಾಡಿಬಿಟ್ಟು, ಇಲ್ಲ ನಿಮಗೆ ಇದು ಚಿಕ್ಕ ಶೋ ಅನ್ನಿಸ್ತಿದ್ಯಾ, ಅದಕ್ಕೆ ನೀವು ಹಿಂಗೆ ಮಾಡ್ತಾಯಿದ್ದೀರಾ ಹಾಗೆ ಹೀಗೆ ಅಂತ, ಚಿಕ್ಕ ಶೋ ನಾವು ಮಾಡಲ್ಲ ಅಂತ ಅವರೆಲ್ಲೂ ಹೇಳಿಲ್ಲ, ಅದನ್ನ ಹೇಳಿದ್ದು ಜಾನ್ವಿ. ಬಟ್ ಅದನ್ನು ಗಿಲ್ಲಿ ಕರೆಕ್ಟಾಗಿ ಕೌಂಟರ್ ಮಾಡ್ತಾಯಿಲ್ಲ, ಇಲ್ಲ ಇದು ನೀನು ಹೇಳ್ಬಿಟ್ಟು ನಮ್ಮ ತಲೆ ಮೇಲೆ ಕಟ್ತಾಯಿಲ್ಲ ಅಂತ ಒಂದು ಮಾತು ಹೇಳಿಲ್ಲ. ಬಟ್ ಅದೇ ಟೈಮ್ಗೆ ಕಾವ್ಯ ಹೇಳ್ತಾಳೆ, ಜಾನು ಅಕ್ಕ ನಾವು ಆ ಥರ ಮಾತು ಅಂದೇ ಇಲ್ಲ, ಚಿಕ್ಕ ಪ್ರೋಗ್ರಾಮ್ ಅಂತ ಹೇಳಿದ್ದು ನೀವು ಅಂದ್ಬಿಟ್ಟು ಕಾವ್ಯ ಅಲ್ಲಿ ಕೌಂಟರ್ ಕೊಟ್ಟಾಗ ಜಾನು ಇಲ್ಲ ನಮಗೆ ಆ್ಯಂಕರಿಂಗ್ ಏನು ಮಾಡೋಕ್ಕಾಗಲ್ಲ ಅಡುಗೆಲಿ ಅಂತ ನೀನು ಹೇಳ್ದಲ್ಲ ಅಂತೆಲ್ಲ ಕೇಳ್ತಾರೆ. ಬಟ್ ಅದು ಆ್ಯಕ್ಚುಲಿ ನಾಮಿನೇಷನ್ ರೀಸನ್ನೇ ಅಲ್ಲ, ಕ್ಯಾಶುವಲಾಗಿ ನಡೀತಿದ್ದ ಕಾನ್ವರ್ಸೇಷನ್ನ ತೊಗೊಂಡೋಗ್ಬಿಟ್ಟು ನಾಮಿನೇಷನ್ ಪಾಯಿಂಟ್ ಮಾಡಿದ್ದು ಜಾನ್ವಿ, ಅದನ್ನು ಫಾಲೋ ಮಾಡಿದ್ದು ರಕ್ಷಿತಾ. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಏನು ಯಾರನ್ನ ಹೇಳಬೇಕು ನಂಗೆ ಅರ್ಥ ಆಗ್ತಾಯಿಲ್ಲ. ಬಟ್ ಜಾನ್ವಿ ಮಾಡಿದ್ದು ತಪ್ಪು, ಅದನ್ನು ಫಾಲೋ ಮಾಡಿದ್ದು ರಕ್ಷಿತನೂ ತಪ್ಪು. ಇಲ್ಲಿ ಧ್ರುವಂತು ಸ್ಪಂದನ ಜೊತೆ ಮಾತಾಡ್ತಾ ರಕ್ಷಿತಾನ್ ಬಗ್ಗೆ ಮಾತಾಡ್ತಾ, ಇಲ್ಲ ಆ ಮಗು ಇಂಡಿಪೆಂಡೆಂಟಾಗಿ ಇರಲಿ, ಆ ಮಗುಗೆ ಏನಾದರೂ ಕಷ್ಟ ಅಂತ ಅಣ್ಣ ಧ್ರುವಣ್ಣ ಅಂತ ಬಂದರೆ ನಾನೇ ಫಸ್ಟ್ ಹೋಗಿ ಹೆಲ್ಪ್ ಮಾಡ್ತೀನಿ ಅಂತ ಹೀಗೆಲ್ಲ ಮಾತಾಡ್ತಿದ್ದಾರೆ. ಬಟ್ ಇದೇ ಧ್ರುವಂತು ಎಲ್ಲರ ಮುಂದೆನೂ ಅವಳದು ಹಾವ ಭಾವ ನಡೆ ನುಡಿ ಎಲ್ಲ ಆಡಿಕೊಂಡು ಡ್ರಾಮಾ ಮಾಡ್ತಾ ಇದ್ದಾಳೆ, ಅದು ಮಾಡ್ತಾ ಇದ್ದಾಳೆ, ಇದು ಮಾಡ್ತಿದ್ದಾಳೆ, ಅವಳು ಹಾಗೆ ಹೀಗೆ ಅಂತೆಲ್ಲ ಹೇಳಿ ಇವಾಗ ಯಾವಾಗ ಕಿಚ್ಚನ ಚಪ್ಪಾಳೆ ಸಿಕ್ತೋ ಅವಾಗಿಂದ ವರ್ಷನೇ ಚೇಂಜ್ ಮಾಡಿಬಿಟ್ಟಿದ್ದಾನೆ ಅಣ್ಣ. ಬಟ್ ನಾನಂತೂ ಧ್ರುವಂತನ ನಂಬಬೇಕು ಅಂತ ಅನಿಸಲ್ಲ. ಯಾಕಂದರೆ ಇವಾಗ ನಾನು ನೀವು ಫ್ರೆಂಡ್ ಅಂತ ಆದಮೇಲೆ ನಂದು ನಿಮ್ಮದು ಪರ್ಸ್ನಲಾಗಿ ಇದೆ ಇರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಬಟ್ ಅದನ್ನು ಆಮೇಲೆ ನನ್ನ ಹಾವ ಭಾವನ ನಾನು ನಿಮ್ಮ ಜೊತೆ ಕೆಟ್ಟೋಳಾದ ತಕ್ಷಣವೇ ಹೋಗ್ಬಿಟ್ಟು ಬೇರೆ ಫ್ರೆಂಡ್ ಹತ್ರನೋ ಬೇರೆ ಗ್ಯಾಂಗ್ ಜೊತೆಗೋ ಅವಳು ಹಾಗೆ ಹೀಗೆ ಅಂತ ಹೇಳಿದರೆ ಅದು ಒಳ್ಳೆಯ ವ್ಯಕ್ತಿತ್ವ ಅಲ್ಲ, ಒಳ್ಳೆ ಮನುಷ್ಯನ ಗುಣನೂ ಅಲ್ಲ. ಆದ್ದರಿಂದ ನಾನು ಧ್ರುವಂತ್ ಅವ್ರನ್ನ ನಂಬಬೇಕು, ಟ್ರಸ್ಟ್ ವರ್ತಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಅವರ ನಂಬಬೇಕು ಅಂದರೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡಬೇಕಾಗುತ್ತೆ. ಇವಾಗ ಚೆನ್ನಾಗಿದ್ದಾನೆ, ಮತ್ತು ಚೆನ್ನಾಗಿಲ್ದಿರುವಾಗ ಇದನ್ನೆಲ್ಲ ಎತ್ಕೊಂಡೋಗಿ ಯಾರ ಹತ್ರನಾದ್ರು ಹೇಳಿಬಿಡ್ತಾನೆ ಅನ್ನೋ ಭಯ ಇರುತ್ತೆ. ಆ ಥರ ಸಂದರ್ಭನ ಧ್ರುವಂತ್ ಅವರೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಧನುಷ್ ಕಾವ್ಯನ ಜೊತೆ ಕೂತ್ಕೊಂಡು ಗಿಲ್ಲಿ ಸುಮ್ಮ ಸುಮ್ಮನೆ ಪ್ರವೋಕ್ ಮಾಡ್ತಾ ಇದ್ದಾನೆ. ಅಶ್ವಿನಿ ಮೇಡಮ್ ಸೈಲೆಂಟಾಗಿರೋದು ಅವನಿಗೆ ಆಗ್ತಾಯಿಲ್ಲ, ಜಾನ್ವಿನ ಅಶ್ವಿನಿ ಅವ್ರನ್ನ ಕೆಣಕ್ತಾ ಇದ್ದಾನೆ, ಆ ಥರ ಎಲ್ಲ. ಅಂದರೆ ಲಾಸ್ಟ್ ಟೈಮ್ ಹೇಗೆ ರಘು ಅವರು ಟ್ರಂಪ್ ಕಾರ್ಡು ಯಾರಿಗೆ ಗಿಲ್ಲಿಗೆ ಅಂತ ಏನು ಅಂದಿದ್ರೋ ಅದು ಹಾಗಲ್ಲ, ಇಲ್ಲಿ ಅಶ್ವಿನಿ ಮೇಡಮ್ ಇಲ್ಲ ಅಂದರೆ ಗಿಲ್ಲಿ ಇಲ್ಲ ಅನ್ನೋ ಥರ ಧನುಷ್ ಹೇಳ್ತಾ ಇದ್ದಾನೆ. ಅದು ರಾಂಗು, ಇದು ಕರೆಕ್ಟು ಅನ್ನೋ ಥರ. ಸೊ ನನಗೂ ಹಾಗೆ ಅನ್ನಿಸ್ತು, ಗಿಲ್ಲಿ ಸುಮ್ಮ ಸುಮ್ಮನೆ ಎಲ್ಲರನ್ನೂ ಕೆಣಿಕೊಂಡು ಕೆಣಿಕೊಂಡು ಹೋಗ್ತಾ ಇದ್ದಾನೆ, ಅವ್ರ ಪಾಟಿಗೆ ಅವ್ರು ಇದ್ದಾರೆ ಅಂದಾಗ ಇವನು ಇವನದೇ ಆದಂಥ ಕಾಮಿಡಿ ಮಾಡಿಕೊಂಡು ಯಾರಿಗೂ ಹರ್ಟ್ ಮಾಡದೇ ಇದ್ದರೆ ಒಳ್ಳೆ ಕಂಟೆಸ್ಟೆಂಟು. ಬಟ್ ಗಿಲ್ಲಿ ಯಾಕೆ ಎಡುತ್ತಾ ಇದ್ದಾರೆ ಅಂತ ನನಗೆ ಅರ್ಥನೇ ಆಗ್ತಾಯಿಲ್ಲ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಎಡುತ್ತಾ ಇದ್ದಾರೆ, ತಪ್ಪು ಮಾಡ್ತಾ ಇದ್ದಾರೆ. ಇದು ಇವರಿಗೆ ಮುಳ್ಳಾಗುತ್ತೆ ಅಂತ ನನಗೆ ಅನ್ನಿಸ್ತಿದೆ. ತಮಾಷೆ ಒಂದು ಸಲ ಸರಿ, ಎರಡು ಸಲ ಸರಿ, ಮೂರು ಸಲ ಸರಿ, ಅವರೇನು ಅಂತ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ನೀನು ಮಾಡಿದ್ದೇ ಮಾಡ್ತೀನಿ ಅಂತ ಅಂದರೆ ಯಾರು ಸಹಿಸ್ಕೊತಾರೆ? ಇವಾಗ ನಾವೇ ನೀವೇ ಅಲ್ಲಿದ್ದು ನಮ್ಮನ್ನು ಪ್ರತಿ ಸಲ ಹಿಂಗೆ ಕೊಂಕು ಪ್ರವೋಕು ಮಾಡ್ತಾಯಿದ್ರೆ ಯಾರು ತಗೊತಾರೆ? ಎಲ್ಲರೂ ಉಪ್ಪು ಖಾರ ತಿಂದು ಬೆಳೀತಾ ಇರೋರೆ, ಎಲ್ಲರಿಗೂ ಸಿಟ್ಟು ಕೋಪ ಬಂದೇ ಬರುತ್ತೆ. ಹಾಗಾಗಿ ನಾವು ಯಾರನ್ನೂ ಪ್ರವೋಕ್ ಮಾಡಬಾರ್ದು. ಅದಾದಮೇಲೆ ನೆಕ್ಸ್ಟ್ ಡೇ ಏನಾಗುತ್ತೆ, ಗಿಲ್ಲಿ ರಕ್ಷಿತಾ ಮಾಳು ಮತ್ತು ಮಾಳು ಅಣ್ಣ ಮತ್ತು ಧನು ಅಲ್ಲ ಸಾರಿ ಅಭಿ ಜೊತೆ ಮಾತಾಡ್ತಿರುವಾಗ ನೆಕ್ಸ್ಟು ನೀನೇ ಮಾಳುವಣ್ಣ, ಅದಾದಮೇಲೆ ಅಭಿ ನೀನೇ ಹೋಗೋದು ನಾಮಿನೇಟು, ಇವಳು ಯಾರ ಜೊತೆಗೆ ಅವಳ ಫ್ರೆಂಡಾಗಿರ್ತಾರೆ ಅವಳನ್ನೇ ನಾಮಿನೇಟ್ ಮಾಡ್ತಾಳೆ ಅಂತ ಈ ಥರ ಹೇಳ್ತಾ ಇರ್ತಾರೆ. ಅದು ನಿಜಾನೇ. ರಕ್ಷಿತಾ ಅವಳಿಗೆ ಕ್ಲೋಸ್ ಆಗಿರೋರನ್ನೇ ನಾಮಿನೇಟ್ ಮಾಡ್ತಾಳೆ ವಿತೌಟ್ ರೀಸನ್ನು. ರಘು ಅಣ್ಣನ ನಾಮಿನೇಟ್ ಮಾಡಿದ್ದು ನನಗೆ ಇಷ್ಟ ಆಗಿರಲಿಲ್ಲ. ಹಾಗೆ ಇವಾಗ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ಹೇಳಿ ಪರವಾಗಿಲ್ಲ, ಈಗ ಫ್ರೆಂಡ್ಸ್ ನಾಮಿನೇಟ್ ಮಾಡಬಾರ್ದು. ನಿಂದು ಏನಾದರೂ ತಪ್ಪಿದೆ ಅಂದರೆ ನಿನ್ನ ಸಪ್ರೇಟಾಗಿ ಕೂಡ್ಸ್ಕೊಂಡು ಹೇಳಬೇಕೇ ಹೊರತು ಎಲ್ಲರ ಮುಂದೆ ನನ್ನ ಫ್ರೆಂಡನ್ನ ಬಿಟ್ಕೊಟ್ರೆ ಅದು ಫ್ರೆಂಡ್ಶಿಪ್ ಎಲ್ಲಿಂದ ಆಗುತ್ತೆ ಅಲ್ವಾ? ಇವಾಗ ನನಗೆ ನೀನು ಕಷ್ಟದಲ್ಲಿರುವಾಗ ನೀನು ಬಂದು ನನ್ನ ಜೊತೆ ನಿಂತಿದ್ದೀಯ ಅಂದಾಗ ನಾನು ನಿನ್ನ ಎಲ್ಲರ ಮುಂದೆ ಬಿಟ್ಕೊಡ್ಬಾರ್ದು. ನಿನ್ನ ಬಿಟ್ಕೊಟ್ರೆ ಅಲ್ಲಿ ಏನು ಬಂತು? ನಾನು ಬಂದು ನೀನು ಹಿಂದೆ ನಿಂತಿದ್ಕೂ ನನಗೇನು ಮರ್ಯಾದೆ ಕೊಟ್ಟಂಗಾಯಿತು ಅಲ್ವಾ? ಹಾಗಾಗಿ ರಕ್ಷಿತಾ ಚಿಕ್ಕೋಳೇನಲ್ಲ, 25 ವರ್ಷ ಅಂದಮೇಲೆ ಇದನ್ನೆಲ್ಲ ಯೋಚನೆ ಮಾಡೋ ಕೆಪಾಸಿಟಿ ಇದೆ. ಹಾಗಂತ ರಕ್ಷಿತಾ ಏನು ದಡ್ಡಿ ಅಲ್ಲ, ಗೇಮ್ ಪ್ಲ್ಯಾನ್ ಮಾಡಿನೇ ಎಲ್ಲ ಮಾಡ್ತಾ ಇದ್ದಾರೆ. ನೋಡೋಣ, ಮುಂದೆ ಗೊತ್ತಾಗುತ್ತೆ. ನೆಕ್ಸ್ಟ್ ಡೇಗೆ ಬಿಗ್ ಬಾಸ್ ವೇಕಪ್ ಕಾಲಲ್ಲಿ ವೇಕಪ್ ಸಾಂಗ್ ಹಾಕ್ತಾರೆ. ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಅದಾದಮೇಲೆ ಅಲ್ಲಿ ಅಟ್ಮಾಸ್ಫಿಯರ್, ಆ್ಯಂಬಿಯನ್ಸ್ ಎಲ್ಲ ನೋಡಿಬಿಟ್ಟು ಓ ಏನೋ ಆಗ್ತಾಯಿದೆ ಅಂತ ಮನೆ ಮಂದಿ ಎಲ್ಲ ಅಂದ್ಕೊತಾರೆ. ಅಂದರೆ BB palace ಅಂತೆಲ್ಲ ಹಾಕಿ ಎಲ್ಲ ಡೆಕೋರೇಷನ್ನು, ಬಾರ್ ಕೌಂಟರು ಎಲ್ಲ ಮಾಡಿದ್ದಾರೆ. ಇದನ್ನು ನೋಡಿಬಿಟ್ಟು ಅವರವರೇ ಡಿಸ್ಕಸ್ ಮಾಡ್ತಾಯಿದ್ರು, ಓ ಇಲ್ಲಿರೋರು ಸ್ವಲ್ಪ ಗೆಸ್ಟ್ ಆಗ್ತಾರೆ, ಕೆಲವು ಸ್ವಲ್ಪ ಸಿಬ್ಬಂದಿಗಳಾಗ್ತಾರೆ, ಹಾಗೆಲ್ಲ ಮಾತಾಡ್ತಿರ್ತಾರೆ. ಬಟ್ ಯಾರಿಗೂ ಒಂದು ಅಂದಾಜಿಲ್ಲ ಹೊರಗಡೆಯಿಂದ ಗೆಸ್ಟ್ಗಳು ಬರ್ತಾರೆ ಅಂತ. ಅದಾದಮೇಲೆ ಬಿಗ್ ಬಾಸು ಒಂದು ಸರ್ಕ್ಯುಲೇಷನ್ ಕಳಿಸ್ಬಿಟ್ಟು ಯಾರ್ಯಾರಿಗೆ ಏನೇನು ಕೆಲಸ ಅಂತ ಅನೌನ್ಸ್ ಮಾಡ್ತಾರೆ. ಆ ಅನೌನ್ಸ್ಮೆಂಟ್ ಪ್ರಕಾರ ಅಭಿಷೇಕ್ ಬಂದುಬಿಟ್ಟು ಮ್ಯಾನೇಜರು, ಹೌಸ್ ಕೀಪಿಂಗ್ ಬಂದುಬಿಟ್ಟು ಮಾಳು ಮತ್ತು ರಕ್ಷಿತಾ, ಕಿಚನ್ ಡಿಪಾರ್ಟ್ಮೆಂಟ್ಗೆ ಸೂರಜ್ ಹೆಡ್ ಶೆಫು, ಹಾಗೆ ಜಾನ್ವಿ ಸಹ, ಮತ್ತು ರಘು ಅಣ್ಣ ಮತ್ತು ಧನುಷು ಹೆಲ್ಪಿಂಗ್ ಮಾಡೋರು, ಹೆಲ್ಪ್ ಮಾಡೋರು ಕಿಚನ್ಗೆ. ಬಟ್ ನಂಗೆ ಇಲ್ಲಿ ಬೇಜಾರಾಯಿತು, ರಘು ಅಣ್ಣನ ಮೇನ್ ಶೆಫಾಗಿ ಇಲ್ಲ ಹೆಡ್ ಶೆಫಾಗಿ ಮಾಡಬೇಕಿತ್ತು. ಅದು ಬಿಟ್ಬಿಟ್ಟು ಈ ಥರ ಏನಕ್ಕೆ ಮಾಡಿದರು ಅಂತ ನಂಗೆ ಗೊತ್ತಿಲ್ಲ. ಮೇ ಬಿ ಇಂಡೈರೆಕ್ಟ್ಲಿ ಹರ್ಟ್ ಆಗಲಿ ಅಂತಲೇ ಮಾಡಿದ್ರ, ಇಲ್ಲ ಸಿಟ್ಟು ಬರಲಿ, ಅಲ್ಲಿ ಆಟದಲ್ಲಿ ಏನಾದ್ರು ಜಗಳ ಆಗಲಿ ಅಂತ ಮಾಡಿದ್ರ ನಂಗೆ ಗೊತ್ತಿಲ್ಲ. ಬಟ್ ರಘು ಅಣ್ಣನ ಹೆಡ್ ಶೆಫ್ ಆಗಿ ಮಾಡಬೇಕಾಗಿತ್ತು. ಹಾಗೆ ಹಾಸ್ಪಿಟಾಲಿಟಿಯಲ್ಲಿ ಕಾವ್ಯ, ಸ್ಪಂದನ, ರಾಶಿ ಇದ್ದರು. ವೇಟರ್ಗಳಾಗಿ ಗಿಲ್ಲಿ, ಅಶ್ವಿನಿ, ಬೆಲ್ ಬಾಯ್ ಆಗಿಬಿಟ್ಟು ಧ್ರುವಂತ್. ಅದಾದಮೇಲೆ ಅವ್ರಿಗೆಲ್ಲ ಬಂದಿದ್ದು ಕಾಸ್ಟ್ಯೂಮ್ನ ಹಾಕ್ಕೊಂಡು ಎಲ್ಲರೂ ನೀಟಾಗಿ ರೆಡಿ ಆದರು. ಹಾಗೆ ಗಿಲ್ಲಿ ಅವ್ರವ್ರ ತಮಾಷೆ ಅವ್ರದ್ದು ತಮಾಷೆ ಇರುತ್ತಲ್ವ, ಹಾಗೆ ಫೋನು ಬರೋ ಥರ, ಫೋನ್ ರಿಸೀವ್ ಮಾಡೋ ಥರ, ರೈಸು ಇಡ್ಲಿ ಚಪಾತಿ ಕಟ್ತಾಯಿದ್ದೀನಿ ಹಾಗೆ ಹೀಗೆ ಅಂತೆಲ್ಲ ತಮಾಷೆ ಮಾಡ್ಕೊಂಡಿದ್ರು. ಅದಾದಮೇಲೆ ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ, ಎಲ್ಲ ಹೊರಗೆ ಬಂದು ನಿಲ್ಲಬೇಕು ಅಂತ. ಎಲ್ಲ ಬಂದು ನಿಲ್ತಾರೆ. ಎಲ್ಲ ಬಂದು ನಿಂತಂಗೆ ಡೋರ್ದು ಮೇನ್ ಡೋರ್ ಓಪನ್ ಆಗುತ್ತೆ. ಮೇನ್ ಡೋರ್ ಓಪನ್ ಆಗ್ತಿದ್ದ ಹಾಗೇ ಒಂದು ಜೀಪಲ್ಲಿ ರಜತ್, ಉಗ್ರಂ ಮಂಜು ಅವರು, ಮೋಕ್ಷಿತ, ತ್ರಿವಿಕ್ರಮು ಹಾಗೆ ಚೈತ್ರ ಕುಂದಾಪುರ ಅವರು ಗೆಸ್ಟಾಗಿ ಎಂಟ್ರಿ ತೊಗೊತಾರೆ. ಬಂದಾದಮೇಲೆ ತ್ರಿವಿಕ್ರಮು ಇದ್ದವರು ಈ ಹೇಳ್ದಷ್ಟೇನು ದೊಡ್ಡದಾಗಿಲ್ಲ, ಓಕೆ ಪರವಾಗಿಲ್ಲ ಅನ್ನೋ ಥರ ಬಿಬಿ ಹೌಸ್ನ ಹೇಳ್ತಾರೆ. ಅಂದರೆ ಬಿಬಿ ಪ್ಯಾಲೇಸ್ ಬಗ್ಗೆ ಮಾತಾಡ್ತಾರೆ. ಅದಕ್ಕೆ ಗಿಲ್ಲಿದ್ದವರು ಮನೆ ಚಿಕ್ಕದಾಗಿರ್ಬೋದು, ಆದರೆ ಮನಸ್ಸು ದೊಡ್ಡದಾಗಿದೆ ಅನ್ನೋ ಥರ ಒಂದು ಕೌಂಟರ್ ಕೊಡ್ತಾರೆ. ಅಲ್ಲಿಂದನೇ ಸ್ವಲ್ಪ ಇವರಿಗೆ ಕ್ಲ್ಯಾಶ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಗಿಲ್ಲಿ ಎಲ್ಲದರಲ್ಲೂ ಇಂಟರಪ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಅಭಿ ಇದ್ದವರು ಎಲ್ಲರನ್ನೂ welcome ಮಾಡಿಬಿಟ್ಟು ಎಲ್ಲರನ್ನೂ ಎಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಗಿಲ್ಲಿಗೆ ಲಗೇಜ್ನ ತೊಗೊಳಕ್ಕೆ ಹೇಳ್ತಾರೆ. ಗಿಲ್ಲಿ ಎತ್ಕೊಂಡೋಗಿ ಲಗೇಜ್ನ ಬೆಡ್ ಮೇಲೆ ಇಟ್ಬಿಟ್ಟು ಬಂದುಬಿಡ್ತಾನೆ. ಮಂಜು ಅವರು ಡೈರೆಕ್ಟ್ ಕ್ಯಾಪ್ಟನ್ ರೂಮ್ಗೆ ಹೋಗ್ಬಿಟ್ಟು, ಈ ಕ್ಯಾಪ್ಟನ್ ರೂಮು ನನಗೆ ಬೇಕು, ಎಲ್ಲ ಕ್ಲೀನ್ ಮಾಡಿ ಅಂತ ಹೇಳಿ ಕ್ಯಾಪ್ಟನ್ ರೂಮ್ನ ತೊಗೊತಾರೆ. ಆವಾಗ ರಜತು ನಾನು ಸಹ ಇಲ್ಲೇ ಇರ್ತೀನಿ ಅಂತ ಹೇಳಿಬಿಟ್ಟು ಅವ್ರ ಜೊತೆಗೆ ರಜತನು ಕ್ಯಾಪ್ಟನ್ ರೂಮಲ್ಲೇ ಉಳ್ಕೊಳ್ಳೋ ಹಾಗೆ ಮಾತಾಡ್ತಾನೆ. ಇಲ್ಲಿಂದ ಸ್ಟಾರ್ಟ್ ಆಯಿತು ಅದು ಗೆಸ್ಟ್ಗಳ ಕಣ್ಣಿಗೆ ಗಿಲ್ಲಿ ಟಾರ್ಗೆಟ್ ಆಗಿ ಬೀಳೋಕ್ಕೆ. ಎಲ್ಲದರಲ್ಲೂ ಗಿಲ್ಲಿ ಮಧ್ಯದಲ್ಲಿ ಮಾತಾಡಿ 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 ಅವ್ರನ್ನ ಪ್ರವೋಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಹೇಗೆ ಮನೆಯಲ್ಲಿ ಎಲ್ಲರನ್ನೂ ರೊಚ್ಚಿಗೆ ಎಬ್ಬಿಸ್ತಾನೆ ಅವನ ಮಾತುಗಳಿಂದ, ಅದೇ ಥರ ಗೆಸ್ಟ್ಗಳ ಜೊತೆ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಟ್ ಇಲ್ಲಿ ಗಿಲ್ಲಿ ಏನು ಅರ್ಥ ಮಾಡ್ಕೊತಿಲ್ಲ ಅಂದರೆ, ಇದೊಂದು ಟಾಸ್ಕು, ಇಲ್ಲಿ ಸಭ್ಯವಾಗಿ ಸೈಲೆಂಟಾಗಿ ಅವ್ರು ಹೇಳಿದ ಕೆಲಸ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಫನ್ ಜನ್ರೇಟ್ ಮಾಡ್ಕೊಂಡಿರ್ಬೋದೇ ಹೊರತು, ನೀನು ಎಲ್ಲದಕ್ಕೂ ನಾನು ಮುಂಚೆ ಥರನೇ ನನ್ನ ಥರನೇ ಇದ್ದು ಮಾಡ್ತೀನಿ ಅಂದರೆ ಅದು ರಾಂಗ್ ಆಗೋಗುತ್ತೆ. ಇದು ಗಿಲ್ಲಿಗೆ ಯಾಕೆ ಅರ್ಥ ಆಗ್ತಾಯಿಲ್ಲ, ನನಗೆ ಅರ್ಥನೇ ಆಗ್ತಾಯಿಲ್ಲ. ಚೆನ್ನಾಗಿದ್ದಾನೆ, ಕಾಮಿಡಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಬಟ್ ಸಮಯ ಸಂದರ್ಭಕ್ಕೆ ತಕ್ಕಂಗೆ ನಡ್ಕೊತಾ ಇಲ್ಲ, ಅಲ್ಲೇ ರಾಂಗ್ ಆಗ್ತಾ ಇರೋದು. ಎಲ್ಲ ಯಾರಿಗೆ ಹಿಂಗೆ ಹಿಂಗೆ ಅನ್ನಿಸ್ತಿದೆ ಪ್ಲೀಸ್ ಕಮೆಂಟ್ ಮಾಡಿ. ನನ್ನ ಹಾಗೇ ನಿಮಗೂ ಅನ್ನಿಸ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಗಿಲ್ಲಿ ಎಲ್ಲ ಸಮಯದಲ್ಲೂ ಒಂದೇ ಥರ ಇರೋದು ಎಷ್ಟರ ಮಟ್ಟಿಗೆ ಸರಿ ಗೊತ್ತಿಲ್ಲ. ರಜತ್ ಮತ್ತು ಕಾವು ಕಾವು ಅಂತ ಕಾವ್ಯನ ಅನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಆದರೂ ಸುಮ್ಮನೆ ಇರಬೇಕಿತ್ತು, ಇವರು ಟಾಸ್ಕ್ ಅವ್ರೇನೋ ಅಂತಾರೆ ಅಂತ. ಬಟ್ ಹಾಗೆ ಅನ್ಬೇಡಿ, ನಂಗೆ ಹರ್ಟ್ ಆಗುತ್ತೆ, ನಂಗೆ ನೋವಾಗುತ್ತೆ ಅಂತಾನೆ. ಬಟ್ ಇಲ್ಲಿ ರಜತ್ ಮತ್ತು ತ್ರಿವಿಕ್ರಮು ನಿಮಗೆ ನೋವಾಗಲಿ ಅಂತಲೇ ತಾನೇ ನಾವು ಬಂದಿರೋದು, ಹಾಗೆ ಅಂತೀವಿ ಅಂದ್ಬಿಟ್ಟು ಕಾವು ಕಾವು ಅಂತಲೇ ಅಂತೀವಿ ಅಂತ ಅಂತಾರೆ. ಅದಾದಮೇಲೆ ಬಿಗ್ ಬಾಸು ಎಲ್ಲನೂ ಅಂದರೆ ಲಿವಿಂಗ್ ಏರಿಯಾಗೆ ಕರೆದ್ಬಿಟ್ಟು ಕೂರಕ್ಕೆ ಹೇಳ್ತಾರೆ ಗೆಸ್ಟ್ಗಳಿಗೆ. ಗೆಸ್ಟ್ಗಳೆಲ್ಲ ಕೂತಿರ್ತಾರೆ. ಇನ್ನು ನಮ್ಮ ಎಂಪ್ಲಾಯೀಸ್, ನಮ್ಮ ಕಂಟೆಸ್ಟೆಂಟ್ಸ್ ಯಾರಿದ್ದಾರೆ ಈಗ ಪ್ರೆಸೆಂಟ್ ಕಂಟೆಸ್ಟೆಂಟ್ಸ್, ಅವರೆಲ್ಲ ಹಿಂದೆ ನಿಂತಿರ್ತಾರೆ. Because they are ಹೋಟೆಲ್ದು ಸಿಬ್ಬಂದಿಗಳಾಗಿರೋದ್ರಿಂದ. ಸೊ ಗಿಲ್ಲಿ ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂದರೆ, ನಾವೆಲ್ಲ ಸ್ಟೂಡೆಂಟ್ಸು, ನೀವೆಲ್ಲ ವಯಸ್ಸಾಗಿರೋ ಟೀಚರ್ಸ್ಗಳ ಥರ ಕಾಣಿಸ್ತಿದ್ದೀರಾ ಅಂದ್ಬಿಟ್ಟು, ಹಾಗೆ ಮೋಕ್ಷಿತ ಬಗ್ಗೆ ಆ ಮೇಡಮ್ ಕ್ಯೂಟಾಗಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾನೆ. ಬಟ್ ಇಲ್ಲಿ ತ್ರಿವಿಕ್ರಮ್ ಹೇಳ್ತಾರೆ, ಅವನು ಹಾಗಿದ್ರೆ ತ್ರಿವಿಕ್ರಮ್ ಅಲ್ಲ, ಯಾರು ರಜತ್ ಹೇಳ್ತಾನೆ, ಓ ಹಾಗಿದ್ರೆ ನಾವು ನಿಮ್ಮ ಪೇರೆಂಟ್ಸಾ ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾನೆ. ಅದಕ್ಕೆ ಗಿಲ್ಲಿದವ್ರು ಇಲ್ಲ ಅಣ್ಣ ತಪ್ಪಾಯಿತು ತಪ್ಪಾಯಿತು ಅಂತೇಳಿ ಇದು ಮಾಡ್ತಾರೆ. ಅದಾದಮೇಲೆ ತ್ರಿವಿಕ್ರಮ್ ಇದ್ದವರು ಅವನು ಯಂಗ್ ಸ್ಟಾರ್ಸ್ ಜೊತೆ ಪಾಠ ಕೇಳಿಲ್ಲ, ವಯಸ್ಸಾದವ್ರ ಜೊತೆ ಅಷ್ಟೇ ಪಾಠ ಕೇಳಿರೋದು, ಅದಕ್ಕೆ ಲಲ್ಲೆ ಹೊಡಿತಾನೆ ಅಂತ ಅಂದಿದ್ದು. ಈ ಲಲ್ಲೆ ಹೊಡಿತಾನೆ ಅಂತ ಹೇಳಿದ್ದು ನನಗೆ ಎಲ್ಲೋ ಇಷ್ಟ ಆಗಲಿಲ್ಲ. ತ್ರಿವಿಕ್ರಮು ಡೀಸೆಂಟಾಗಿ ಏನೋ ಮಾತಾಡೋಕೆ ಹೋಗ್ತಾರೆ, ಬಟ್ ಅದು ಚೆನ್ನಾಗಿ ಅನ್ಸೋದಿಲ್ಲ. ಆ ಲಲ್ಲೆ ಗಿಲ್ಲೆ ಅಂತ ಅಂದೆ ಬೇರೆ ಏನಾದ್ರು ಹೇಳಿದರೆ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಅದಾದಮೇಲೆ ಬಿಗ್ ಬಾಸ್ ಎಲ್ಲರನ್ನೂ ಹೊಗಳು ಬಿಟ್ಟು ಎಲ್ಲರನ್ನೂ ಸ್ವಾಗತಿಸ್ತಾರೆ, ಮೀನ್ಸ್ ಎಕ್ಸ್ ಕಂಟೆಸ್ಟೆಂಟ್ನ ಸ್ವಾಗತಿಸ್ತಾರೆ. ಹಾಗೆ ಇವ್ರು ಬಂದಿರೋ ರೀಸನ್ ಏನಕ್ಕೆ ಅಂತ ಹೇಳ್ತಾರೆ. ಹಿಂಗೆ ಹೇಗಂದರೆ, ಇದು ಹೋಟೆಲ್ ಟಾಸ್ಕ್ ಆಗಿರೋದ್ರಿಂದ, ಮಂಜು ಅವ್ರಿಗೆ ಮದುವೆ ಫಿಕ್ಸ್ ಆಗಿರೋದ್ರಿಂದ, ಎಕ್ಸ್ ಎಂಪ್ಲಾಯೀಸ್, ಸಾರಿ ಎಂಪ್ಲಾಯೀಸ್ ಹೇಳ್ತಿದ್ದೀನಿ, ಎಕ್ಸ್ ಕಂಟೆಸ್ಟೆಂಟ್ಸ್ನ ಒಳಗಡೆ ಕಳಿಸೋದ್ರಿಂದ ಇದೇ ಒಂದು ಒಳ್ಳೆ ಚಾನ್ಸ್. ಈಗ ಹೇಗಿದ್ರೂ ಮಂಜು ಅವ್ರಿಗೆ ಮದುವೆ ಫಿಕ್ಸ್ ಆಗಿದೆ, ಇವ್ರಿಗೆ ಇವ್ರ ಫ್ರೆಂಡ್ಸ್ಗೆ ಮತ್ತು ಇವ್ರ ಕಸಿನ್ಸ್ಗೆ ಪಾರ್ಟಿ ಕೊಡೋ ಥರ ಒಂದು ರೆಸಾರ್ಟಿಗೆ ಎಲ್ಲ ರೆಸ್ಟೋರೆಂಟ್ಗೆ ಹೋಟೆಲ್ಗೆ ಎಲ್ಲಿಗೋ ಹೋಗಿರೋ ಥರ ಇಲ್ಲಿ ಇದು ಮಾಡಿದ್ದಾರೆ. ಹಾಗೆಯೇ ಮಂಜು ಅವರು ಹೇಳ್ತಾರೆ, ಹೀಗೆ ಮದುವೆ ಫಿಕ್ಸ್ ಆಗಿದೆ ಅಂತ ಬಿಗ್ ಬಾಸ್ ಹೇಳ್ತಾರೆ. ಅಲ್ಲಿ ಸುಮ್ಮನೆ ಇರೋದು ಬಿಟ್ಟು ಈಗ ಇಲ್ಲಿ ಯಾಕೆ ಬೇಕು, ಎರಡನೇದ ಮೂರನೇದ ಅಂತ ಕೇಳಿ ಅಲ್ಲಿ ಅವರ ಕೋಪಕ್ಕೆ ಗುರಿ ಆಗ್ತಾನೆ. ಇದು ತಪ್ಪು. ಹಾಗೆಲ್ಲ ಹೀಗೆ ನ್ಯಾಷನಲ್ ಟೆಲಿವಿಷನ್ನು ಎಷ್ಟೇ ತಮಾಷೆ ಮಾಡಿದರೂ ಅದಕ್ಕೂ ಒಂದು ಲಿಮಿಟ್ ಅನ್ನೋದಿರಬೇಕು, ಅದನ್ನು ಕ್ರಾಸ್ ಮಾಡಬಾರ್ದು ಯಾರೇ ಆದ್ರೂ. ಆದರೆ ಗಿಲ್ಲಿ ಕೆಲವೊಂದು ಟೈಮು ಅವನ ಕಾಮಿಡಿನ ಕ್ರಾಸ್ ಮಾಡಿ ಮಾಡ್ತಾನೆ. ಅಂದರೆ ಬೇರೆಯವ್ರಿಗೆ ಅದು ಹರ್ಟ್ ಆಗುತ್ತೆ ಅನ್ನೋದು ಒಂದು ಪರಿಜ್ಞಾನ ಇಟ್ಕೊಂಡು ಮಾಡಬೇಕು ಏನೇ ಮಾಡಬೇಕು ಅಂದರು. ಬಟ್ ಗಿಲ್ಲಿಗೆ ಆ ಪರಿಜ್ಞಾನ ಏನಕ್ಕೆ ಬರ್ತಾಯಿಲ್ಲ ನನಗೆ ಅರ್ಥ ಆಗ್ತಾಯಿಲ್ಲ. ಮೇ ಬಿ ಸುದೀಪ್ ಸರು ಒಂದು ಕ್ಲಾಸ್ ತೊಗೊಂಡ್ರೆ ಮೇ ಬಿ ಸರಿ ಹೋಗ್ತಾರೆ ಅಂತ ಅನ್ನಿಸುತ್ತೆ. ಅದಾದಮೇಲೆ ಉಗ್ರ ಮಂಜೂರಿಗೆ ಸರಿಯಾಗಿ ಸಿಟ್ಟು ಬರುತ್ತೆ. ಅವ್ರು ನಿಂತ್ಕೊಂಡು ಕೇಳ್ತಾರೆ, ಎಷ್ಟು ಗಾಡಿ ಇಲ್ಲಿ ಬಂದಿದೆ ನನ್ನ ಮದುವೆಗೆ ಅಂತ. ಆವಾಗ ಗಿಲ್ಲಿದ್ದವರು ಇಲ್ಲ ನಾನು ಯೂಟ್ಯೂಬಲ್ಲಿ ನೋಡಿದೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ಅದೆಲ್ಲ ಹೇಳಬಾರ್ದು ಗಿಲ್ಲಿ, ಯಾಕೆ ಅರ್ಥ ಆಗ್ತಾಯಿಲ್ವೋ ಗಿಲ್ಲಿಗೆ, ನನಗೆ ಅರ್ಥ ಆಗ್ತಾಯಿಲ್ಲ. ಬಟ್ ಹಾಗೆ ಹೇಳಿದ್ದು ತುಂಬ ತಪ್ಪು, ಯಾರೇ ಆದರೂ ಹಾಗೆಲ್ಲ ಮಾತಾಡಬಾರ್ದು. ಅದಾದಮೇಲೆ ಮಂಜು ಅವರಿಗೂ ಸಿಟ್ಟು ಬಂದು ಸುಮ್ಮನೆ ಆಗ್ತಾರೆ. ಅದಾದಮೇಲೆ ಗಿಲ್ಲಿದು ಸುಮ್ಮನೆ ಅನಾವಶ್ಯಕವಾಗಿ ಏನೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವರು ಗೆಸ್ಟ್ಗಳಿಗೂ ಇರಿಟೇಟ್ ಆಗುತ್ತೆ, ಇವ್ರಿಗೂ ಗಿಲ್ಲಿ ಭಾಳ ಇರಿಟೇಟ್ ಮಾಡ್ತಾನೆ. ಅದಕ್ಕೆ ಗೆಸ್ಟ್ಗಳೂ ಗಿಲ್ಲಿಗೆ ಸರಿಯಾಗಿ ರೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅವನಿಗೆ ಕ್ವಾಟ್ಲೆ ಕೊಡೋಕ್ಕೆ ನೋಡ್ತಾರೆ. ಅವ್ನು ಶೂಸ್ ಹಾಕ್ಕೊಂಡಿಲ್ಲ ಅಂದ್ಬಿಟ್ಟು ಶೂಸ್ ಹಾಕ್ಸೋಕೆ ಹೇಳ್ತಾರೆ. ಶೂಸ್ ಹಾಕ್ಕೊಂಡು ಬಂದಮೇಲೆ ಮತ್ತೆ ಒಂದು ಶೂಸ್ಗೆ ಒಂದೇ ಕಾಲಿಗೆ ಶೂಸ್ ಹಾಕ್ಕೋಬೇಕು ಅಂತ ಹೇಳ್ತಾರೆ. ಬೇರೆ ಯಾರಿಗೂ ಏನೂ ಮಾಡದೇ ಇರೋರು ಗಿಲ್ಲಿಗೆ ಮಾಡ್ತಿದ್ದಾರೆ ಅಂದರೆ ಗಿಲ್ಲಿ ಆ ಥರ ಮಾಡ್ದ. ಗಿಲ್ಲಿ ಅವನ ಪಾಡಿಗೆ ಅವ್ನು ಕೆಲಸ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕಾಮಿಡಿ ಮಾಡ್ಕೊಂಡಿದ್ದಿದ್ರೆ ಆಗ್ತಿತ್ತು. ಬಟ್ ಗಿಲ್ಲಿ ಕೆಲಸ ಮಾಡೋದು ಕಮ್ಮಿ, ಕಾಮಿಡಿ ಮಾಡೋದು ಜಾಸ್ತಿ ಅನ್ನೋ ಥರ ಬರೀ ಅದೇ ಕೆಲಸದಲ್ಲಿ ನಿಂತ್ಕೊಂಡ. ಹಾಗಾಗಿ ಅಲ್ಲಿ ತಪ್ಪಾಯಿತು.
ನನಗಂತೂ ಇಲ್ಲಿ ಗೆಸ್ಟ್ಗಳ ತಪ್ಪಿಗಿಂತ ಗಿಲ್ಲಿದೇ ತಪ್ಪು ಎದ್ದು ಕಾಣಿಸ್ತು. ಗಿಲ್ಲಿ ಆ ಥರ ಎಲ್ಲ ಮಾಡಬಾರ್ದು, ಗಿಲ್ಲಿ ನನ್ನ ಕಣ್ಮುಂದೆ ನಿಲ್ಲಬಾರ್ದು ಅಂದ್ಬಿಟ್ಟು ಉಗ್ರ ಮಂಜು ಅವರು ಅವನ್ನ ರೂಮಲ್ಲೇ ಇರೋಕ್ಕೆ ಹೇಳಿ, ನಾವು ಇವ್ರಿಗೆ ಯಾವ ಸರ್ವೀಸು ಕೇಳಲ್ಲ ಅವ್ರ ಕಡೆಯಿಂದ ಅಂದ್ಬಿಟ್ಟು ರೂಮಲ್ಲಿ ಇರೋಕ್ಕೆ ಹೇಳ್ತಾರೆ. ರೂಮಲ್ಲಿರುವಾಗ ಮೋಕ್ಷಿತ ಅವ್ರು ಹೇಳ್ತಾರೆ, ನಮ್ಮ ಅಣ್ಣಂದು ಮದುವೆ ಫಿಕ್ಸ್ ಆಗಿದೆ, ಬ್ಯಾಚುಲರೇಟ್ ಪಾರ್ಟಿಗೆ ಬಂದಿದ್ದೀವಿ ನಾವು, ನಾವೆಲ್ಲ ಪಾರ್ಟಿ ಕೊಡ್ತಿರೋದು ನಮ್ಮ ಅಣ್ಣ ಅಂತ ಹೇಳಿದಾಗ ಗಿಲ್ಲಿದವರು ನೀವೆಲ್ಲ ಬಿಟ್ಟು ಕೂತ್ಕೊಂಡು ತಿನ್ನೋಕೆ ಬಂದಿದ್ದೀರಾ ಅಂತ ಹೇಳಿದ್ದು ನಿಜವಾಗ್ಲೂ ತಪ್ಪು. ಯಾರಾದರೂ ಗೆಸ್ಟ್ಗಳಿಗೆ ಆ ಥರ ಹೇಳ್ತಾರಾ? ಏನಕ್ಕೆ ಗಿಲ್ಲಿ ಒಂದು, ನನಗೆ ಗಿಲ್ಲಿ ಮೇಲೆ ಭಾಳ ಸಿಟ್ಟು ಬಂತು. ಚೆನ್ನಾಗಿ ಆಡೋ ವ್ಯಕ್ತಿ, ನನ್ನ ಮನೇಲಿ ಎಲ್ಲರೂ ಅದೇ ಹೇಳ್ತಿದ್ರು, ಯಾಕೆ ಈ ಥರ ಎಲ್ಲ ಮಾತಾಡೋಕೆ ಹೋಗ್ತಾನೆ, ಅವನ ಪಾಡಿಗೆ ಅವ್ನು ಆಟ ಆಡಿಕೊಂಡು ಚಿಕ್ಕ ಪುಟ್ಟ ತಮಾಷೆ ಮಾಡ್ಕೊಂಡು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು. ಬಟ್ ನೋಡೋ ನಮಗೂ ಬೇಜಾರಾಗೋ ಥರ ಮಾಡಿಬಿಟ್ಟ. ಅತಿ ಆದರೆ ಅಮೃತನೂ ವಿಷ ಅಂತ ಹೇಳಿದ್ದಾರೆ. ಹಾಗೆ ಅತಿಯಾದ ಕಾಮಿಡಿನೂ ಒಳ್ಳೆಯದಲ್ಲ, ಅದು ಗಿಲ್ಲಿಗೇ ಮುಳ್ಳಾಗ್ತಾಯಿದೆ ಹಾಗಂತ ನನಗೆ ಅನ್ನಿಸ್ತಾ ಇದೆ. ಇವತ್ತಿನ ಎಪಿಸೋಡ್ ನೋಡಿ ಒಂದು ಸಲ ಗಿಲ್ಲಿ ಮೇಲೆ ಅಯ್ಯೋ ಪಾಪ ಅಂತ ಒಪಿನಿಯನ್ನು ಬಂತು ನನಗೆ. ಹಾಗೆ ಅವನು ಆಡ್ತಾ ಇರೋದಕ್ಕೆ ಯಾರಾದರೆ ಸುಮ್ಮನೆ ಇರ್ತಾರೆ ಹೇಳಿ? ನಾವು ನೀವು ಆಗಿದ್ರೂ ಈ ಥರ ಎಲ್ಲ ಮಾಡ್ತಾಯಿದ್ರೆ ನಾವು ಇವನಿಗೇನೋ ಒಂದು ಮಾಡಬೇಕು, ರೋಸ್ಟ್ ಮಾಡಬೇಕು, ನೀವು ಪಾಠ ಕಲಿಸ್ಬೇಕು ಅಂತ ನಾವು ಅಂದ್ಕೊತೀವಿ. ಗೆಸ್ಟ್ಗಳು ಹಾಗೆ ಮಾಡಿದ್ದಾರೆ. ತುಂಬ ಓವರಾಗಿ ಮಾಡೋಕ್ಕೆ ಹೋದ ಅಂತ ನನಗೆ ಅನ್ನಿಸ್ತು. ತುಂಬ ಓವರಾಗಿ ಮಾಡಿ ಈಗ ಅವರೇ ರೋಸ್ಟ್ ಆಗ್ತಾಯಿದ್ದಾರೆ. ಒಂದೊಂದು ಮೂಮೆಂಟಲ್ಲಿ ಅಯ್ಯೋ ಪಾಪ ಅಂತ ಅನ್ನಿಸ್ಬಿಡ್ತು. ಬಟ್ ಗಿಲ್ಲಿ ಈ ನಡವಳಿಕೆನ ಚೇಂಜ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸುದೀಪ್ ಸರು ಈ ವೀಕೆಂಡು ಸ್ವಲ್ಪ ಬುದ್ಧಿ ಹೇಳಿದರೆ ಮುಂದೆ ಗಿಲ್ಲಿ ವಿನ್ನರ್ ಆಗೋ ಮೆಟೀರಿಯಲ್ಲು. ಬಟ್ ಇದೇ ಥರ ಹೋಗ್ತಾಯಿದ್ರೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಗಿಲ್ಲಿ ಇದನ್ನು ಚೇಂಜ್ ಮಾಡಿಕೊಳ್ಳೇಬೇಕು. ನಿಮ್ಗೇನು ಅನಿಸುತ್ತೆ? ಗಿಲ್ಲಿ ಚೇಂಜ್ ಆಗಬೇಕಾ ಇಲ್ಲ ಹೀಗೆ ಇರಬೇಕಾ? ಪ್ರತಿ ಸಲ ನಾವು ಗಿಲ್ಲಿನ ಹಿಂದೆ ಹಾಕ್ಕೊಂಡೇ ಹೋಗೋಕ್ಕಾಗಲ್ಲ, ಯಾಕಂದರೆ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಬೇಕು, ಆಗಲೇ ತಿದ್ಕೊಳ್ಳೋದು, ಇನ್ನೂ ಉತ್ತಮ ಮನುಷ್ಯರಾಗೋಕ್ಕೆ ಸಾಧ್ಯ ಆಗೋದು. ನಾನು ಗಿಲ್ಲಿ ಅಭಿಮಾನಿ, ಗಿಲ್ಲಿ ಏನೇ ಮಾಡಿದರು ಕರೆಕ್ಟು, ಗಿಲ್ಲಿ ಮಾಡಿದ್ದೇ ಕರೆಕ್ಟ್, ಅವ್ರು ಮಾಡಿದ್ದು ರಾಂಗ್ ಅಂದರೆ ತಪ್ಪಾಗುತ್ತೆ. ಇಲ್ಲಿ ನನಗೆ ಒಂದೊಂದು ಮೂಮೆಂಟಲ್ಲಿ ತ್ರಿವಿಕ್ರಮು ಮೇಲೂ ಭಾಳ ಸಿಟ್ಟು ಬಂತು. ರಜತ್ ಏನೇ ಕೂಗಾಡಿದ್ರು ಹೋಗ್ಬಿಟ್ಟು ಮಾತಾಡ್ತಾರೆ, ಹಿಂಗಲ್ಲ ನೀನು ಹಿಂಗೆ ಮಾತಾಡಬಾರ್ದು, ಅವ್ರಿಗೆ ಬೇಜಾರಾಗುತ್ತೆ ಅಂತ. ಬಟ್ ತ್ರಿವಿಕ್ರಮ್ ಸ್ವಲ್ಪ ಓವರಾಗೆ ಆಡಿದರು ಅಂತ ನನಗನ್ನಿಸ್ತು. ನಿಮಗೆಲ್ಲ ಏನನ್ನಿಸ್ತು? ಪ್ಲೀಸ್ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನಗನ್ನಿಸ್ದಂಗೆ ನಿಮಗೂ ಅನಿಸಿದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಹೌದು ನೀವು ಹೇಳ್ತಿರೋದು ಕರೆಕ್ಟು, ನಮಗೂ ಹಾಗೆ ಅನ್ನಿಸ್ತು ಅಂತ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ಚಿಕ್ಕ ಪ್ರಯತ್ನ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾನು ಒಬ್ಬಳು ಬಿಗ್ ಬಾಸ್ ಅಭಿಮಾನಿಯಾಗಿ ನನ್ನ ಒಂದು ಚಿಕ್ಕ ಏನು ಹೇಳ್ತಾರೆ ಪ್ರಯತ್ನ, ಬಿಗ್ ಬಾಸ್ ಅಂದರೆ ಏನು, ಹೇಗಿರಬೇಕು, ಜನ ಹೀಗೆ ಮಾಡ್ತಿದ್ದಾರೆ ಅಂತ ನನ್ನ ಅಭಿಪ್ರಾಯ ಹೇಳೋದಕ್ಕೆ. Thank you.